ಮೊದಲನೇದಾಗಿ ಫೆಬ್ರವರಿ 30. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ ಬರೋದೇ 28 ದಿನ, ಸ್ಪೀಷಿಯಸ್ ಆಗಿ ಬರೋದು 29. ಸೊ ಈ ಸಿನಿಮಾ ಫೆಬ್ರವರಿ 30 ಏನಕ್ಕೆ ಇಟ್ಟಿದ್ದಾರೆ ಅಂತೇಳಿ ನಿರ್ದೇಶಕರು ಮತ್ತು ಅವರ ತಂಡ ಬಂದು ನನ್ನ ಅಪ್ರೋಚ್ ಮಾಡಿದಾಗ ಈ ಸಿನಿಮಾ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು. ಅದಾದ ನಂತರದಿಂದಾಗಿ ಸಿನಿಮಾ ಒಳಗಡೆ ನಾನು ಇನ್ವಾಲ್ವ್ಮೆಂಟ್ ಆಗಿ, ಇದೆಲ್ಲದಕ್ಕಿಂತ ಮುಖ್ಯವಾದ ಮೇಜರ್ ಕಾರಣ ಏನಂತಂದರೆ, ಒಬ್ಬರು ನಿರ್ಮಾಪಕರು ಜೋಸಫ್ ಬೇಬಿ ಏನಿದ್ದಾರೆ, ಅವರು ಬೇಸಿಕಲಿ is from Tamil Nadu, ಕೊಯಮತ್ತೂರವರು. ಒಬ್ಬ ತಮಿಳು ವ್ಯಕ್ತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂದು ಅವರು ಸಿನಿಮಾ ಮಾಡ್ತಾರೆ ಅನ್ನೋದು ಮೊದಲನೇ ಖುಷಿ ತರೋಂಥ ವಿಚಾರ. ಅದು ನಮ್ಮ ಮೈಸೂರು ಹುಡುಗರು ಒಂದು ಸಬ್ಜೆಕ್ಟ್ನ ಮಾಡಿರೋದ್ರಿಂದಾಗಿ ಆ ಸಬ್ಜೆಕ್ಟ್ಗೆ ಒತ್ತು ಕೊಟ್ಟು ಇಡೀ ಚಿತ್ರತಂಡ, ಆರ್ಟಿಸ್ಟ್ಗಳೆಲ್ಲ ಏನಿದ್ದಾರೆ, ಬಂದು ರಿಹರ್ಸಲ್ ಮಾಡಿ ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ. ಸೊ ಹಾರರ್ ಸಿನಿಮಾ ಅಥವಾ ಇನ್ನೊಂದೊಂದೊಂದು ಫೀಲ್ಗಿಂತ ಹೆಚ್ಚಾಗಿ ತುಂಬ ಒಂದು ಇವತ್ತು ಪ್ರೆಸೆಂಟ್ ಅತ್ಯಾಧುನಿಕತೆ ಏನಿದೆ ಅದಕ್ಕೆ ಪೂರಕವಾಗಿದೆ ಸಿನಿಮಾ. ಸೊ ನೀವೆಲ್ಲರೂ ಸಿನಿಮಾನ ಖಂಡಿತವಾಗ್ಲೂ ಇವತ್ತು ಇಲ್ಲಿವರೆಗೂ ಎಲ್ಲ ಫ್ಯಾಮಿಲಿ ಸ್ಟೋರಿಗಳು, ರೌಡಿಸಮ್ಮು, ಪ್ರತಿಯೊಂದು ಎಲ್ಲ ಥರ ಜನ ಸಿನಿಮಾಗಳು ಬಂದಿದೆ. ಜನಕ್ಕೆ ಮತ್ತು ಸ್ಟೂಡೆಂಟ್ಸ್ ಇವತ್ತು ಒಂದು ಫ್ರೆಶ್ ಫೀಲ್ ಕೊಡೋಂಥ ಸಿನಿಮಾ ಅಂತಂದರೆ ಹಾರರ್ ಕಾಮಿಡಿ. ಸೊ ಕಂಪ್ಲೀಟ್ ಒಂದು ಪ್ಯಾಕ್ ಆಗಿದೆ ಈ ಸಿನಿಮಾ. ಸೊ ಖಂಡಿತವಾಗ್ಲೂ ಜನ ಎಂಜಾಯ್ ಮಾಡಿ ಸಿನಿಮಾನ ಸ್ವೀಕರಿಸ್ತಾರೆ ಅಂತ.